ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ತಾಯಿ ಊರಿನಲ್ಲಿ ಮಾಡಿರೋಂಥ ಅಂತರಗಟ್ಟೆ ಅಮ್ಮನ ಹಬ್ಬದ ಒಂದು ಸಂಪೂರ್ಣ ವಿಡಿಯೋ ಆಗಿರುತ್ತೆ. ಇದಕ್ಕೆ ತಂಬಿಟ್ಟಾರತಿ ಎಲ್ಲ ಮಾಡಿ ತೊಗೊಂಡೋಗ್ತಾರೆ, ಹಾಗೆ ಕೋಳಿ ಕುಯ್ತಾರೆ ಕೂಡ. ಅದರದ್ದೇ ಸಂಪೂರ್ಣ vlog ಆಗಿರುತ್ತೆ. Vlog ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, vlog ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ vlog ಹೋಗೋಣ. ಇಲ್ಲಿ ಅಂತರಘಟ್ಟಮ್ಮ ಹಾಗೆ ಮುಳ್ಕಟ್ಟಮ್ಮ ಈ ರೀತಿಯಾಗಿ ಎಲ್ಲ ಹಬ್ಬಗಳನ್ನ ಮಾಡ್ತಾನೆ ಇರ್ತಾರೆ. ಅಂದರೆ ಮಾರಿಯಮ್ಮ, ಚೌಡಮ್ಮ ಈ ರೀತಿಯಾಗಿ ಹಬ್ಬಗಳನ್ನ ಈ ಒಂದು ಸೀಸನಲ್ಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ತಾಯಿ ಮನೆ ಊರಿನಲ್ಲಿ ಇವತ್ತು ಅಂತರಘಟ್ಟಮ್ಮ ಹಬ್ಬ ಇತ್ತು. ಅದನ್ನು ಊರಿನ ಗ್ರಾಮ ದೇವತೆ ಇರೋ ದೇವಸ್ಥಾನದಲ್ಲಿ ಒಂದು ಕಡೆ ಮೂಲೆಯಲ್ಲಿ ಅದಕ್ಕೆ ಚಪ್ರ ಹಾಕಿ ದೇವರನ್ನ ಸ್ಥಾಪನೆ ಮಾಡಿ ನಂತರ ಅಲ್ಲೇ ಒಂದು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊತಾರೆ. ಅದಕ್ಕೆ ತೆಂಬಿಟ್ಟಾರತಿ ಎಲ್ಲ ಮಾಡ್ತಾರೆ. ನಾವು ಕೂಡ ತೆಂಬಿಟ್ಟಾರತಿನ ಮಾಡಿಕೊಂಡು ನಾನು, ನನ್ನ ತಂಗಿ, ಹಾಗೆ ನನ್ನ ಚಿಕ್ಕಮ್ಮನ ಮಗಳು, ನಮ್ಮ ಚಿಕ್ಕಮ್ಮ ಎಲ್ಲರೂ ಹೋಗಿದ್ವಿ. ನಾವೆಲ್ಲ ಮೈಸೂರಿಂದ 23ಕ್ಕೆ ಬಿಟ್ಟು ಭದ್ರಾವತಿಗೆ ಬಂದವರು. ಯಾಕಂದರೆ ನಮ್ಮ ತಂಗಿ ಮಗಳು ಬರ್ತಡೇ ಇತ್ತಲ್ಲ, ಹಾಗಾಗಿ ನಾವು ಅವತ್ತೇ ಬಂದಿದ್ದು. ಇವತ್ತು ಹಬ್ಬ ಇದ್ದಿದ್ರಿಂದ ಹಬ್ಬ ಮುಗಿಸ್ಕೊಂಡು ನಾಳೆ ಎಲ್ಲ ಮೈಸೂರಿಗೆ ವಾಪಸ್ ಹೋಗೋಣ ಅಂದ್ಕೊಂಡಿದ್ವಿ. ಇವತ್ತೇ ಹೊರಡೋಣ ಅಂದ್ಕೊಂಡಿದ್ವಿ. ಹಬ್ಬ ಇರೋದ್ರಿಂದ ಅಮ್ಮ ಬಿಡಲಿಲ್ಲ ಹೋಗೋದಕ್ಕೆ, ಇಲ್ಲೇ ಹಬ್ಬ ಮುಗಿಸ್ಕೊಂಡು ಹೋಗಿ ಅಂತ ಎಲ್ಲ ಹಬ್ಬ ಮಾಡೋದಕ್ಕೆ ಶುರು ಮಾಡ್ಕೊಂಡ್ವಿ. ತೆಂಬಿಟ್ಟೆಲ್ಲ ರೆಡಿ ಮಾಡಿಕೊಂಡು ಆರತಿ ತೊಗೊಂಡು ಬಂದು ಈಗೆಲ್ಲ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ನೀವು ನೋಡ್ಬೋದು ವಿಡಿಯೋದಲ್ಲಿ. ಪೂಜೆ ಎಲ್ಲ ಆದ ನಂತರ ತೆಂಬಿಟ್ಟು ಆರತಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಕೋಳಿ ಎಲ್ಲ ಕುಯ್ದರು. ಕಡಿಯೋರು ಮರಿ ಕೂಡ ಕಡಿತಾರೆ, ಒಬ್ಬೊಬ್ಬರು ಕೋಳಿ ಕುಯ್ತಾರೆ, ಮರಿ ಕುಯ್ತಾರೆ, ಈ ರೀತಿ ಇರುತ್ತೆ. ಅಂದರೆ ಒಬ್ಬೊಬ್ಬರು ಅವರ ಒಂದು ಏನು ಹರಕೆ ಮಾಡ್ಕೊಂಡಿರ್ತಾರೆ ಅದ್ರ ಮೇಲೆ ಅವರು ಕೋಳಿಗಳನ್ನ ಅಥವಾ ಕುರಿಗಳನ್ನ ಈ ಥರ ಬಲಿ ಕೊಡೋದು ಮಾಡ್ತಾರೆ. ಇದಕ್ಕೆ ಮೇನಾಗಿ ಅಂತರಘಟ್ಟಮ್ಮನಿಗೆ ಮೊಸರನ್ನ ನೈವೇದ್ಯವಾಗಿ ಅರ್ಪಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಹೆಚ್ಚಾಗಿ ಇದಕ್ಕೆ ನೈವೇದ್ಯ ಅಂದರೆ ಮೊಸರನ್ನನೇ ಕೊಡೋದು. ಮೊಸರನ್ನದ ಮೇಲೆ ಒಂದು ಈರುಳ್ಳಿ ಕೊಡ್ತಾರೆ. ಅದಕ್ಕೆ ಮೊಸರನ್ನಕ್ಕೆ ಏನು ಉಪ್ಪು ಹಾಕೋದಿಲ್ಲ. ಹಾಗೆ ಅನ್ನ ಮಾಡಿ ಬಿಸಿ ಅನ್ನನ ಮೊದಲಿಗೆ ಅನ್ನ ಮಾಡಿರ್ತೀವಲ್ಲ, ಅದನ್ನು ಅನ್ನನ ಎಂಜಲು ಮಾಡ್ದೇ ಎತ್ತಿಟ್ಕೊಂಡು ಅದ್ರ ಮೇಲೆ ಒಂದು ಈರುಳ್ಳಿನ ಹಾಗೆ ಮೊಸರನ್ನ ಹಾಕಿ ತಂದು ಅದಕ್ಕೆ ನೈವೇದ್ಯನ ಕೊಡ್ತಾರೆ. ಹಾಗೆ ಇಲ್ಲಿ ಹೆಚ್ಚಾಗಿ ಮರಾಠರು ಇರೋದ್ರಿಂದ ಅವರು ಕೂಡ ಇಲ್ಲಿ ತೆಂಬಿಟ್ಟಾರತಿ ಏನು ಮಾಡೋದಿಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಕೋಸಂಬರಿ, ಪಾನಕ, ಹೋಳ್ಗೆ, ಅನ್ನ ಸಾಂಬಾರು ಈ ರೀತಿಯಾಗಿ ಮಾಡಿ ತಂದು ಕೊಡ್ತಾರೆ. ಈ ರೀತಿಯಾಗಿ ಮಾಡಿಬಿಟ್ಟು ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅವರು ಬರೀ ಪೂಜೆ ಮಾಡಿಸ್ಕೊತಾರೆ, ಈ ತೆಂಬಿಟ್ಟಾರತಿ ಎಲ್ಲ ಮಾಡೋದಿಲ್ಲ. ಏನಿದ್ರು ನಮ್ಮ ಕಡೆ ಇಲ್ಲಿ ನಾವು ಗೌಡ್ರುಗಳು ಇರ್ತೀವಲ್ಲ, ಅಂಥವ್ರು ಮಾತ್ರ ತೆಂಬಿಟ್ಟಾರತಿ ಎಲ್ಲ ಮಾಡಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ಅವ್ರು ಬರೀ ಪೂಜೆ ಮಾಡಿಸ್ಕೊಂಡು ಎಡೆಗೆ ಆ ರೀತಿಯಾಗಿ ಕೊಡ್ತಾರೆ ಅಷ್ಟೇ ಅವರು. ಇದಾದಮೇಲೆಲ್ಲ ಪೂಜೆ ಆದಮೇಲೆ ಅಲ್ಲೇ ಗ್ರಾಮ ದೇವತೆ ಇರೋದ್ರಿಂದ, ಅಂದರೆ ಗ್ರಾಮ ದೇವತೆ ಉಡ್ಸ್ಲಮ್ಮ ತಾಯಿ ಇರೋದ್ರಿಂದ ನಾವು ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗೆ ದೇವಸ್ಥಾನದೊಳಗೋಗಿ ಅಲ್ಲಿ ತಾಯಿ ದರ್ಶನನ ಮಾಡಿಕೊಂಡು ನಂತರ ನಾವು ಕೂಡ ಮನೆಗೆ ಬಂದ್ವಿ. ಒಂದು ಕೋಳಿನ ನಾವು ಕೂಡ ಕುಯ್ದಿದ್ರಿಂದ ಅದನ್ನು ಮನೆಗೆ ತೊಗೊಂಬಂದೆಲ್ಲ ಕ್ಲೀನ್ ಮಾಡಿ ಅದರದ್ದು ಸ್ವಲ್ಪ ಏನೋ ಕೆಲಸಗಳಿತ್ತು ಅದೆಲ್ಲ ಮುಗಿಸ್ಕೊಂಡ್ವಿ. ನಂತರ ಮಾಮೂಲಿ ಮನೆಯಲ್ಲಿ ಎಲ್ಲ ಸಾಂಬಾರು ಮಾಡಿ ಊಟ ಮಾಡೋದಿರುತ್ತಲ್ವ, ಅದೇ ರೀತಿ ನಾವು ಕೂಡ ಮಾಡಿದ್ದು. ಇದು ಇವತ್ತಿನ ಸಂಪೂರ್ಣ vlog ಆಗಿರುತ್ತೆ. ಈ vlog ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಅನ್ನೋದಾದರೆ ನನ್ನ Geethajvlogs ಚಾನಲ್ನ subscribe ಮಾಡ್ಕೊಳ್ಳಿ. Subscribe ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿ ಹೊಸದಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದಾಗಿರುತ್ತೆ. ಹಾಗೆ vlog ಕೂಡ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ, vlog ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ, ಹೆಚ್ಚಾಗಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you for watching.